ಈಗ ರಶ್ಮಿಕಾ ಅವರು ಈಗ ಗಮನಿಸ್ಬೋದು ನೀವು, kannada ಅಂತ ಬಂದಾಗ ಆವಾಗ ಆವಾಗ ಟ್ರೋಲ್ ಆಗ್ತಾರೆ, ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸೊ ನಾ ಕನ್ನಡಿಗಳಲ್ಲ, ನಂದು ಈ ಮೂಲತಃ ನಾನು ಇಲ್ಲಲ್ಲ ಅಂತ ಕೂಡ ಎಲ್ಲೋ ಒಂದು ಕಡೆ ಹೇಳ್ಕೊತಾರೆ. ಅದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳಾಯಿತು. ಸೊ ನೀವು ಕಂಡಂತೆ ಕನ್ನಡದ ಬಗ್ಗೆ, kannada ಭಾಷೆಯ ಬಗ್ಗೆ, kannada ನಾಡಿನ ಬಗ್ಗೆ, ನಾನು ಕೊಡಗಿನ ಹುಡುಗಿ ಅನ್ನೋ ಬಗ್ಗೆ ಅವ್ರಿಗೂ ಒಲವಿದೆಯಾ ಹೇಗೆ, ಅಥವಾ ಈ ಈ ಥರ ಕಮ ಕಮೆಂಟ್ಗಳು ಬರೋದು, ಟ್ರೋಲ್ಗಳಾಗೋದ್ರ ಬಗ್ಗೆ ಅವ್ರು ಏನಾರು ಬೇಸರ ಮಾಡ್ಕೋತಾರ ಅಂತ ಇದ್ರ ಬಗ್ಗೆ ಏನಾರು ಚರ್ಚೆ ಮಾಡಿದ್ದೀರಾ ನೀವು ಅಂತ?
ಖಂಡಿತವಾಗ್ಲೂ ಇರುತ್ತೆ. ಸಿ, ನಾವೀಗ ಮಾತಾಡ್ತಿರ್ಬೇಕಾದ್ರೂ ಕನ್ನಡದಲ್ಲಿ ಮಾತಾಡ್ತಾ ಇದ್ವಿ.
ಹ್ಮ್. ಹ್ಮ್.
ಈ ಟ್ರೋಲ್ಸು, ಈ ಕಾಂಟ್ರವರ್ಸಿಸು ತುಂಬ ನೇರವಾಗಿ ಹೇಳ್ತೀನಿ, ಇದಕ್ಕೂ ನನಗೂ ಸಂಬಂಧ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಓಕೆ, because ಅವರವರ ವೈಯಕ್ತಿಕ ಬದುಕು, ಅವರವರಿಗೆ ಬೇಕಾದ ಹಾಗೆ ಬದುಕಬೇಕು.
ಹೌದು. ಹ್ಮ್. ಹ್ಮ್.
ಅದಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿರೋದು.
ಹ್ಮ್.
ಸೊ ಅವ್ರವ್ರ ಇಷ್ಟ.
ಹ್ಮ್. ಹೌದು.
ಅವ್ರನ್ನ ಜನ ಅಕ್ಸೆಪ್ಟ್ ಮಾಡ್ಕೋತಾರೋ ಇಲ್ವೋ, ನೋಡ್ತೀವೋ ಇಲ್ವೋ, ಮತ್ತೆ ಅದು ಅವರ ಅಭಿಪ್ರಾಯ, ಜನರ ಅಭಿಪ್ರಾಯ.
ಹ್ಮ್. ಹ್ಮ್. ಹೌದು.
ಒನ್ಸ್ ಅಗೇನ್ ಇದರ ಮಧ್ಯೆ ನಾನು ನನ್ನ ಅಭಿಪ್ರಾಯವನ್ನು ಒಂದಿಷ್ಟು ಜನರಿಗೆ ಕೊಟ್ಟು ಅದನ್ನು ಮತ್ತೆ ಏನೋ ಅಲ್ಲಿ ಇನ್ನೊಂದಿಷ್ಟು ಕಮೆಂಟ್ ಸೆಕ್ಷನಲ್ಲಿ ಸ್ಟಾರ್ಟ್ ಆಗೋದು, ಬೆಂಕಿಗಳು ಸ್ಟಾರ್ಟ್ ಆಗೋದು.
ಹ್ಮ್. ಹ್ಮ್. ಹ್ಮ್.
So it is very unnecessary for me.
hmm. ಹೌದು.
Okay, so ಒಂದು ಅದು.
hmm.
ಆ್ಯಂಡ್ ಎರಡು, ನಾನು ನೋಡಿದ ಹಾಗೆ ನಾವು ಸೆಟ್ಟಲ್ಲಿ ಸಿಗ್ತಾಯಿದ್ವಿ, ಶೂಟಿಂಗಲ್ಲಿ ಸಿಗ್ತಾಯಿದ್ವಿ, ಕನ್ನಡದಲ್ಲಿ ಮಾತಾಡ್ತಾ ಇದ್ವಿ, ಖಂಡಿತವಾಗ್ಲೂ ಕನ್ನಡದಲ್ಲಿ ಮಾತಾಡ್ತಾ ಇದ್ವಿ.
ಹ್ಮ್. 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 ಸೂಪರ್. ಹ್ಮ್.
ಆ್ಯಂಡ್ ಅದಾದಮೇಲೆ ಜಾಸ್ತಿ ಸ್ಕ್ರಿಪ್ಟ್ ಬಗ್ಗೆ ಮಾತಾಡ್ತಾ ಇದ್ವಿ, Because ಅವರು ತೆಲುಗು ಕಲಿಬೇಕಿತ್ತು, ನಾನು ತೆಲುಗು ಕಲಿಬೇಕಿತ್ತು.
ಹ್ಮ್.
ಸೊ ನನಗೂ ತೆಲುಗು ಕಲ್ತು ಮಾಡಬೇಕು, ಅವ್ರಿಗೂ ಕಲ್ತು ಮಾಡಬೇಕು.
ಹ್ಮ್. ಹೌದು.
ಸೊ ಹಾಗಾಗಿ ಅದ್ರ ಮೇಲೆ ಗಮನ ಜಾಸ್ತಿ ಇರ್ತಾಯಿತ್ತು.
ಹ್ಮ್.
And because it was once again a different story line, performance ಲೆವೆಲಲ್ಲೂ ಬೇರೆ ಥರದ ಒಂದು ಪರ್ಫಾರ್ಮೆನ್ಸ್ ಇದೆ ಇಬ್ರದ್ದು.
ಹ್ಮ್.
ಸೊ ಡೈರೆಕ್ಟರ್ ಜೊತೆ ಡಿಸ್ಕಷನ್ಸ್ ಆಗ್ತಿತ್ತು. ಸೊ ಈ ಒಂದು ಅಟ್ಮಾಸ್ಫಿಯರಲ್ಲಿ ನಾನು ಇದ್ದಿದ್ದು. ಸೊ ನನಗೆ ಇಷ್ಟು ಮಾತ್ರ ಗೊತ್ತು, ಇದರಿಂದ ಹೊರಗೆ ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಬಟ್ ನಾನು ನೋಡಿದಂಥ ರಶ್ಮಿಕಾ, ನನಗೆ ತಿಳಿದಂಥ ರಶ್ಮಿಕಾ ಅಂದರೆ she is very hard working, very very hard working and very sweet.
ಹ್ಮ್. hmm. Super. hmm.
ಸೆಟ್ಟಲ್ಲಿ ಯಾವತ್ತೂ ಈಗ ಆ ಇಡೀ ಗರ್ಲ್ ಫ್ರೆಂಡ್ ಸಿನಿಮಾ ಅಂತ ಆಗಿದ್ದು it is because of her.
Hmm.
She is the girl friend.
Hmm.
ನಾನು ಆ ಸಿನಿಮಾದ ಒಂದು ಪಾರ್ಟ್, ನಾನು ಆ ಸಿನಿಮಾದ ಪಾರ್ಟ್ ಆಫ್ the film ನಾನು.
ಹ್ಮ್. ಹ್ಮ್.
ಸೊ ಬಟ್ ನಾನು ಯಾವತ್ತೂ ಅವರು ನಾನು ಅವರೊಂದು ದೊಡ್ಡ ಸ್ಟಾರ್ ಅಂತ ನನಗೆ ಯಾವತ್ತೂ ಅನ್ನಿಸ್ಲೇ ಇಲ್ಲ.
Super.
Okay, so I I always felt she is a co artist and she made me feel that.
Super.
So ಆ ಕಂಫರ್ಟಬಲ್ನೆಸ್ ಅಲ್ಲಿಂದಿತ್ತು. ಆ್ಯಂಡ್ ಅವ್ರಿಗೆ ಊರಿಂದ ಕರ್ನಾಟಕದಿಂದ ಬಂದಿದ್ದೀನಿ, ಕನ್ನಡದವನು ಅಂತ ಭಾಳ ಖುಷಿ ಇತ್ತು.
ಹ್ಮ್.
I can see that on her face.
Super. Super.
She was very happy for that.
Okay.
And so ಹಾಗಾಗಿ ನನಗೆ ಗೊತ್ತಿರೋರು she is a very sweet, very humble.
Hmm. Super.